ವಿ ಸೋಮಣ್ಣ ಅವರು ದಕ್ಷಿಣ ಕರ್ನಾಟಕದಲ್ಲಿ ಆಗಲಿ, ಕಳೆದ 5 ವರ್ಷದ ಉಪಚುನಾವಣೆಗಳಲ್ಲಾಗಲಿ ಭಾಳ ಪ್ರಾಮಾಣಿಕವಾಗಿ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಅವ್ರು ಎಲ್ಲೆಲ್ಲಿ ಬೈ ಎಲೆಕ್ಷನ್ ಹೋಗ್ಯಾರ ಎಲ್ಲ ಗೆದ್ಕೊಂಡು ತಂದಾರೆ. ನಂಬರ್ 1, ಅವ್ರು ಸೀನಿಯರ್ ಅದಾರ ಭಾಳ. ಇನ್ನೊಂದು, ಅವ್ರನ್ನ ಎರಡು ಕಡೆ ನಿಲ್ಲ ಅಂತ ಪಾರ್ಟಿ ಆದೇಶ ಮಾಡಿದ್ರೆ ಎರಡು ಕಡೆ ನಿಂತರು, ಎರಡು ಕಡೆ ಸೋಲ್ಸಿದ್ರು. ಅದಕ್ಕೇ ನಮ್ಮ ಕೇಂದ್ರ ಹೈಕಮಾಂಡ್ 2 ಇಲಾಖೆ ಕೊಟ್ಟು ಅವ್ರನ್ನ ಮಂತ್ರಿ ಮಾಡಿ ಬಹುಮಾನ ಕೊಟ್ಟರು.
ಸೋಲಿಸ್ತಾರ
ನೀನು ಎರಡು ಕಡೆ ಸೋಲ್ಸ್ಯಾರಲ್ಲ, ನಾವು 2 ಮಂತ್ರಿ ತಗೋತಾಳೆ, ಒಂದು ಜಲಶಕ್ತಿ, ಒಂದು ರೈಲ್ವೆ.
ಒಳಗಿನಾರ ಹೊರಗೆ ಸೋಲಿಸ್ತಾರ, ಒಳಗಿನಾರ ಹೊರಗೆ ಸೋಲಿಸ್ತಾರ, ಒಳಗಿನಾರ ಹೊರಗೆ.
ಹಾಂ, ಸೋಲು ಅದನ್ನು ನೀವು ಬರ್ಕೋಬೇಕು.
ಸರ್, ಆದ್ರೆ MOS ಕೊಟ್ಟಿದ್ದಕ್ಕೆ ಅಸಮಾಧಾನ.
ಯಾರು
ಕ್ಯಾಬಿನೆಟ್ ಕೊಡಬೇಕಾಗಿತ್ತು ಅಂತ.
ಕೊಡ್ತಾರೆ ನೋಡ್ರಿ, ಸ್ವಲ್ಪ ಅಸಮಾಧಾನ ಆಗು ಎಲ್ಲ ಕಡೆ. ಸೋಮಣ್ಣವ್ರು ಸರಿಯಾಗಿ ಕೆಲಸ ಮಾಡಿದ್ರೆ ಕ್ಯಾಬಿನೆಟ್ ಆಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲಿ ಈಗ ಅಸಮಾಧಾನ ಐತೆ ಸರ್, ನಿಮ್ಮ ನಡ್ಕೊಂಡು ನಿಮ್ಮಿಂದ ಚಾಲು ಆಗಿದ್ದು. ಯಾರು ಲಿಂಗಾಯತರು ಆಗ್ತಾರೆ, ಎಲ್ಲ MOS ಆಗ್ತಾರೆ ಅಂತ, ಯಾರು ಕ್ಯಾಬಿನೆಟ್ ಆಗಿಲ್ಲ. ನೀವು ಆಯ್ತು ಸಿದ್ದೇಶ್ವರ.
ಅದು ಸತ್ಯ ಐತಿ, ಅದನ್ನು ನಾವು ಒಪ್ಕೋತೀವಿ, ಸತ್ಯ ಐತಿ. ಭಾಳ ಸೀನಿಯರ್ ಮಂದಿಗೆ MPಗಳಿಗೂ ಏನೋ ಕೊಡಬೇಕಾಗಿತ್ತು ನಮ್ಮ ರಾಜ್ಯದಾಗೂ. ಮುಂದಿನ ಸಲ ಇನ್ನೊಮ್ಮೆ ಪುನರ್ರಚನೆ ಆದಾಗ ಕ್ಯಾಬಿನೆಟ್ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಬಿಜಾಪುರ MP ಅವ್ರಿಗೂ ಸಿಗ್ಬೋದು, ಬಿಜಾಪುರ MP ಅವ್ರಿಗೂ.
ಕೊಡಬೇಕಾಗಿತ್ತು, ತಪ್ಪೇನೈತೆ? ಅವರು ಸೀನಿಯರ್ ಅದಾರ, ಅವ್ರಿಗೆ ಕ್ಯಾಬಿನೆಟ್ನೇ ಕೊಡ್ಬೇಕು. ಮತ್ತೆ MOS PMS ಏನು ಮಾಡೋದು? MOS cabinet ಆದ್ರೆ ನಿರ್ಣಯ ತೊಗೊಳಕ್ಕಾಗ್ತದೆ. ಒಂದು ಏನಾರೇ ನೇರವಾಗಿ ಒಂದು ಯಾವ್ದಾರ ಯೋಜನೆ ಜಾರಿ ಮಾಡ್ಲಿಕ್ಕಾಗ್ತದೆ. MOS ಇದ್ರೆ ಕ್ಯಾಬಿನೆಟ್ ಮಂತ್ರಿ ಚಲೋ ಇದ್ರೆ ಚಲೋ. ನಾ ಇದ್ದಾಗ ರೈಲ್ವೆ ಮಂತ್ರಿ ಇದ್ದಾಗ ದಕ್ಷಿಣ ಭಾರತದ ನನಗೆ ಕೊಟ್ಟಿದ್ರು, ನನಗೆ ಹೆಂಗೆ ಬೇಕು ಹಂಗೆ ಹೊಡೆದು ಮಾಡ್ಕೊಂಡೆ ಕೆಲಸ. ಈ ಕೆಲವು ಮಂತ್ರಿಗಳು ಫೈಲು ಕಳಿಸೋದಿಲ್ಲ, ಸುಮ್ಮ ಚಹಾ ಕುಡಿದು ಮನೆಗೆ ಬರೋದು ಅಟ್ಟೆ ಇರ್ತೈತಿ. ಕ್ಯಾಬಿನೆಟ್ ಆದ್ರೆ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಇರ್ತೈತಿ.
ಸರ್, ಈಗ ಬಿಜಾಪುರ ಲೋಕಸಭಾ ಚುನಾವಣೆ.